ಮಾನ್ಯ ಸಭಾಪತಿಗಳೇ, ಈಗ ಈ ಮೊಟ್ಟೆ ವಿಚಾರದಲ್ಲಿ ಈಗ ಭಾಳಷ್ಟು ಅದು ಚರ್ಚೆಗೆ ಆಗಿರುವಂಥದ್ದು. ಈಗ ನಾ ಅದ್ರ ಬಗ್ಗೆ ಪೂರ್ತಿವಾದಂಥ ಮಾಹಿತಿಯನ್ನು ನಾವು ತರಿಸ್ಕೊಳ್ಬೇಕಾಗ್ತದೆ. ಏನಂತ ಹೇಳಿದ್ರೆ, ನಾವು ಕಳೆದ ವರ್ಷ ಮೊಟ್ಟೆಗಳ ಒಂದು ಸುಮಾರು ನೂರ ಇಪ್ಪತ್ನಾಲ್ಕು ಮಾದರಿಗಳನ್ನು ನಾವು ಪರೀಕ್ಷೆ ಮಾಡಿಸಿದ್ದು. ಆ ಸಂದರ್ಭದಲ್ಲಿ ನೂರ ಇಪ್ಪತ್ನಾಲ್ಕರಲ್ಲಿ ನೂರ ಇಪ್ಪತ್ತ್ಮೂರು ಸರಿಯಾಗೇ ಇದೆ ಅಂತ ಹೇಳಿ ಒಂದು ಮಾತ್ರ ಸ್ವಲ್ಪ ಕ್ವಾಲಿಟಿ ಅಷ್ಟು ಅಷ್ಟು ಇರಲಿಲ್ಲ ಅಂತ ಬಂದಿತ್ತು. ಈಗ ಮೊನ್ನೆ ಬಂದಿರುವಂಥದ್ದು ಅದರ ಪೂರ್ತಿ ಮಾಹಿತಿ ನಮ್ಮ ಹತ್ರ ಇಲ್ಲ. ಅದೊಂದು ಯೂಟ್ಯೂಬ್ ಚಾನಲ್ ಏನೋ ತೋರಿಸಿದ್ದಾರೆ ಅಂತ. ನಾವು ಈಗಾಗಲೇ ಆ ಕಂಪನಿಯ Eggoz ಕಂಪನಿ ಏನಿದೆ ಆ ಕಂಪನಿಯ ಒಂದು ಮೊಟ್ಟೆಗಳು ಕೂಡ ತಪಾಸಣೆಗೆ ತಗೊಳ್ತಕ್ಕಂಥದ್ದಕ್ಕೆ ಈಗಾಗಲೇ ನಾವು ಸ್ಯಾಂಪಲ್ಗಳನ್ನ ಅದನ್ನು ತೊಗೊಂಡಿದ್ದೀವಿ ಮತ್ತು ಬೇರೆ ಮೊಟ್ಟೆಗಳನ್ನು ಕೂಡ ನಾವು ಒಂದು ಸ್ಯಾಂಪಲ್ಗಳು ತೊಗೊಂಡಿದ್ದೀವಿ. ವರದಿ ಬರೋದಕ್ಕೆ ಒಂದು ಮೂರ್ನಾಲ್ಕು ದಿವಸ, ಇನ್ನೊಂದು ನಾಲ್ಕೈದು ದಿವಸ ಆಗ್ತದೆ. ಸೊ ಅದು ಬಂದ ಮೇಲೆ ಮುಂದಿನ ಕ್ರಮ ತಗೊಳ್ಬೋದು. ಆದರೆ ಮೊಟ್ಟೆ ವಿಚಾರದಲ್ಲಿ ಸಾರ್ವಜನಿಕವಾಗಿ ಸಾರ್ವಜನಿಕ ವಲಯದಲ್ಲಿ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾಕಂತ ಹೇಳಿದ್ರೆ ಇದು ಅನಾವಶ್ಯಕವಾಗಿ ಯಾವುದೋ ಒಂದು ಸುದ್ದಿ ಬಂದಿದ ತಕ್ಷಣ ಅದನ್ನು ದೊಡ್ಡದಾಗಿ ಅದಕ್ಕೆಲ್ಲ ಕಡೆ ಪ್ರಚಾರ ಸಿಕ್ಕುವಂಥದ್ದು ಆಗ್ತದೆ. ಆದರೆ ನಮ್ಮ ಎಚ್ಚರಿಕೆ ವಹಿಸ್ತಕ್ಕಂಥದ್ದು ಮತ್ತು ನಾವೇನು ಅದನ್ನು ವಿಚ ತನಿಖೆ ಅದು ವಿಚಾರಣೆ ಮಾಡ್ತಕ್ಕಂಥದ್ದು ಏನಿದೆ ಅದನ್ನು ನಾವು ಮಾಡಿಸ್ತೀವಿ. ಆದರೆ ನಾನು ಹೋದ ವರ್ಷ ಮಾಡಿದಾಗ ಎಲ್ಲ ಒಳ್ಳೆ ಕ್ವಾಲಿಟಿನೇ ಇದ್ದ ಇದ್ದಂಥ ಒಂದು ವರದಿ ಕೂಡ ಇದೆ ನಮ್ಮ ಹತ್ರ. ಈಗ ಇದನ್ನು ಕೂಡ ಮತ್ತೊಮ್ಮೆ ಮಾಡಿಸ್ತಾ ಇದ್ದೀನಿ, ಆ ಕಂಪನಿದು ಕೂಡ ಮಾಡಿಸ್ತಾ ಇದ್ದೀನಿ. ತದನಂತರ ಹೇಳ್ತೀವಿ. ಕೇಂದ್ರದ ಜೊತೆ ಕೂಡ ಮಾತಾಡೋಕ್ಕೆ ಹೇಳಿದ್ದೀನಿ. ಯಾಕಂದರೆ ಇದು ಫುಡ್ ಸೇಫ್ಟಿ ಅವರು ಕೇಂದ್ರ ಸರ್ಕಾರ ಅವ್ರ ಅವ್ರ ಗಮನದಲ್ಲೂ ಕೂಡ ಇದೆ. ಅವ್ರ ಜೊತೆಲೂ ಕೂಡ ನಮ್ಮ ಇಲಾಖೆಯವರು ಮಾತಾಡೋಕ್ಕೂ ಕೂಡ ಹೇಳಿದ್ದೀನಿ ಮಾನ್ಯ ಸಭಾಪತಿಗಳು.
ಓಕೆ.